ವೀಕ್ಷಕರೇ, ಮುಂದುವರೆದ ಭಾಗ ಮಹಾಶಿವರಾತ್ರಿ ಮಹಿಮೆ. ಮಹಾಶಿವರಾತ್ರಿ ಮಹಿಮೆಯ ಮುಂದುವರೆದ ಭಾಗ. ಈ ಮಹಾಶಿವರಾತ್ರಿಯಲ್ಲಿ ಶಿವನೇ ಏಕಮೇವಾದ್ವಿತೀಯ ಪರಮಾತ್ಮ ಪರಂಧಾಮ ಪರದೈವ ಪರಮ ಪಾವನ ಅನ್ನೋದಕ್ಕೆ ನಮ್ಮಲ್ಲಿ ನಿಮಗೆ ಗೊತ್ತು, ಕನ್ನಡ ಸಾಹಿತ್ಯದಲ್ಲಿ ವಚನಕಾರರ ಸಾಹಿತ್ಯವು ಶ್ರೇಷ್ಠವಾದುದೇ. ಹೀಗೆ ವಚನಕಾರರೆಲ್ಲರೂ ಶಿವನ ಭಕ್ತರೆಂಬುದು ಸಹ ಅದ್ಭುತ ಆಶ್ಚರ್ಯ. ಈ ವಚನಕಾರರು ಕೇವಲ ತಮ್ಮ ರಚನೆಗಳಿಂದ ಶಿವನನ್ನು ಹಾಡಿ ಹೊಗಳಿದವರಷ್ಟೇ ಅಲ್ಲ, ದಿಟವಾದ ಭಕ್ತಿಯಿಂದ ಶಿವನನ್ನು ಸಾಕ್ಷಾತ್ಕಾರ ಮಾಡಿಕೊಂಡ ಪರಮ ಪಾವನರೂ ಹೌದು. ಇದಕ್ಕೆ ಉದಾಹರಣೆ, ಇದಕ್ಕೆ ಜ್ವಲಂತ ನಿದರ್ಶನ ಬಸವಣ್ಣನವರ ಉಳ್ಳವರು ದೇವಾಲಯ ಮಾಡುವರು, ಉಳ್ಳವರು ದೇವಾಲಯ ಮಾಡುವರು, ನಾನೇನ ಮಾಡಲಿ ಬಡವ. ಹೀಗೆ ಇದಾದ ಮೇಲೆ ಇಂಥದ್ದು ಜೊತೆಗೆ ಇನ್ನೊಂದು ವಚನ, ಕಳೆಬೇಡ ಕೊಲೆಬೇಡ, ಹುಸಿ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಕಾಯಕವೇ ಕೈಲಾಸ. ವಚನಕಾರರೆಲ್ಲರೂ ಶಿವನ ಭಕ್ತರೆಂಬುದು ಅದ್ಭುತ ಆಶ್ಚರ್ಯ. ಹಾಗಾಗಿ ಇವರು ಕೇವಲ ತಮ್ಮ ರಚನೆಗಳಿಂದ ಶಿವನನ್ನು ಹಾಡಿ ಹೊಗಳಿದವರಷ್ಟೇ ಅಲ್ಲ, ನಿಜವಾದ ಭಕ್ತಿಯಿಂದ, ದಿಟಭಕ್ತಿಯಿಂದ ಶಿವನನ್ನು ಸಾಕ್ಷಾತ್ಕಾರ ಮಾಡಿಕೊಂಡ ಪರಮ ಪಾವನರೂ ಹೌದು. ಇದಕ್ಕೆ ಅತ್ಯುತ್ತಮ ಉದಾಹರಣೆ, ಜ್ವಲಂತ ನಿದರ್ಶನ ಮಹಾನುಭಾವ ಬಸವಣ್ಣನವರ ಅನೇಕ ವಚನಗಳು. ಅದರಲ್ಲಿ ಒಂದೆರಡು ಉದಾಹರಣೆ. ಉಳ್ಳವರು ದೇವಾಲಯ ಮಾಡುವರು, ನಾನೇನ ಮಾಡಲಿ ಬಡವ, ಅದೊಂದು. ಇನ್ನೊಂದು, ದೇವಾಲಯ ಮಾಡುವರು, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅದು. ಅದಾದ್ಮೇಲೆ ಕಾಯಕವೇ ಕೈಲಾಸ. ಇಂಥದ್ದು ಬೇಕಾದಷ್ಟು ವಚನಗಳನ್ನು ಬಸವಣ್ಣನವರು ಬರೆದಿದ್ದಾರೆ. ಇದೆಲ್ಲವೂ ಅತ್ಯುತ್ತಮವಾದದ್ದೇ. ಇದಾದ ಮೇಲೆ ಈ ಅಕ್ಕ ಮಹಾದೇವಿ, ಅಲ್ಲಮಪ್ರಭು, ಈ ಚನ್ನಬಸವಣ್ಣ ಇವರೆಲ್ಲರೂ, ಒಕ್ಕಲಿಗರ ಮುದ್ದಯ್ಯ, ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ ಇವರೆಲ್ಲರೂ ವಚನಗಳನ್ನು ರಚಿಸಿದರು. ಈ ಎಲ್ಲ ವಚನಗಳಿಂದ ಮುಂತಾದ ಇನ್ನು ಇವರೆಲ್ಲರ ಇನ್ನು ಮುಂತಾದ ವಚನಗಳ ಅಮೃತಗಳಿಂದ ನಾವು ತಿಳಿದುಕೊಳ್ಳುವುದೇನೆಂದರೆ ಶಿವನು ಅನಂತ, ಅನಂತ, ಅಮೋಘ, ಅನನ್ಯ, ಅಪೂರ್ವ, ಆಚಂದ್ರಾರ್ಕ ಅಜರಾಮರ. ಇದಲ್ಲದೆ ಬಸವಣ್ಣನವರು ಈ ವಚನಗಳಿಂದ ಅಮೃತಗಳಿಂದ ಅಲ್ಲದೆ ವೈದಿಕ ಧರ್ಮದ ಮೂಢನಂಬಿಕೆ ವಿರುದ್ಧ ವೈಚಾರಿಕ ಕ್ರಾಂತಿ ಮಾಡಿದವರು ಬಸವಣ್ಣ. ಅದಕ್ಕೆ ಅವ್ರನ್ನ ಕ್ರಾಂತಿಯೋಗಿ ಬಸವಣ್ಣ ಅಂತ ಕರೀತಾರೆ. ಇದರ ಮೂಲಕ ಮಾನವೀಯತೆ, ಜಾತ್ಯತೀತ ಸಮಾಜದ ರೂವಾರಿಯಾದರು. ಆಗಿನ ಕಾಲಕ್ಕೆ ಅದು ಸಾಧ್ಯವಾಗಿದ್ದು ಕೂಡಲ ಸಂಗಮ ದೇವನ ಕೃಪೆಯಿಂದಲೇ ಎಂದು ಬಸವಣ್ಣನವರ ವಿಶ್ವಾಸ ಮಾತ್ರವಲ್ಲ, ಪ್ರತಿಯೊಬ್ಬ ಶಿವಭಕ್ತನ ನಂಬಿಕೆಯೂ ಆಗಿತ್ತು. ಹಾಗಾಗಿ ಬಸವಣ್ಣನ ಅಚಲ ವಿಶ್ವಾಸಕ್ಕೆ ಉತ್ತಮ ಉದಾಹರಣೆ ಹೀಗಿದೆ. ಅವರೇ ಬಸವಣ್ಣನವರು ಹೇಳ್ತಾರೆ ಶಿವನ ಬಗ್ಗೆ, ಎನಗೆ ನಿಮ್ಮ ನೆನಪಾದಾಗಲೇ ಉದಯ, ಎನಗೆ ನಿಮ್ಮ ನೆನಪಾದಾಗಲೇ ಉದಯ, ಎನಗೆ ನಿಮ್ಮ ಮರೆವಾದಾಗಲೇ ಅಸ್ತಮಾನ, ಎನಗೆ ನಿಮ್ಮ ಮರೆವಾದಾಗಲೇ ಅಸ್ತಮಾನ, ಎನಗೆ ನಿಮ್ಮ ನೆನಪೇ ಜೀವ, ಎನಗೆ ನಿಮ್ಮ ನೆನಪೇ ಜೀವ, ಎನಗೆ ನಿಮ್ಮ ನೆನಪೇ ಪ್ರಾಣ ಕಾಣ ತಂದೆ, ಎನಗೆ ನಿಮ್ಮ ನೆನಪೇ ಪ್ರಾಣ ಕಾಣ ತಂದೆ, ಎನ್ನ ಹೃದಯದಲ್ಲಿ ನಿಮ್ಮ ಚರಣ ದುಂಡಿಗೆಯ ನೊತ್ತಯ್ಯ, ಎನ್ನ ಹೃದಯದಲ್ಲಿ ನಿಮ್ಮ ಚರಣ ದುಂಡಿಗೆಯ ನೊತ್ತಯ್ಯ. ಅಂದರೆ ನಿಮ್ಮ ಪಾದದಿಂದ ನನ್ನ ಹೃದಯದಲ್ಲಿ ಅಚ್ಚು ಒತ್ತಿ ಅಂತ, ಜೆರಾಕ್ಸ್ ಪ್ರಿಂಟ್ ಮಾಡಿ ಅಂತ. ವದನದಲ್ಲಿ ಷಡಕ್ಷರಿಯ ಬರೆಯ ಸ್ವಾಮಿ, ವದನದಲ್ಲಿ ಮುಖದ ಮೇಲೆ ಆ ಷಡಕ್ಷರಿಯ, ಷಡಕ್ಷರಿ ಅಂದರೆ 6 ಅಕ್ಷರ, ಪಂಚಾಕ್ಷರಿ ಅಂದರೆ ನಿಮಗೆ ಗೊತ್ತು, ನಮಃ ಶಿವಾಯ. ಎಷ್ಟೋ ಜನಕ್ಕೆ ಕನ್ಫ್ಯೂಸ್ ಮಾಡ್ಕೋತಾರೆ. ಇದು ಷಡಕ್ಷರಿ ಅಂದರೆ, ಷಡಕ್ಷರಿ ಅಂದರೆ 6 ಅಕ್ಷರ, ಓಂ ನಮಃ ಶಿವಾಯ. ಇದನ್ನ ಹೇಳ್ತಾರೆ ಬಸವಣ್ಣ, ನನ್ನ ವದನದಲ್ಲಿ ನನ್ನ ಮುಖದಲ್ಲಿ 6 ಅಕ್ಷರಗಳ ಷಡಕ್ಷರಿ ಓಂ ನಮಃ ಶಿವಾಯ ಬರೆಯಯ್ಯ ಸ್ವಾಮಿ ಕೂಡಲ ಸಂಗಮ ದೇವ ಅಂತ ಎಷ್ಟು ಚೆನ್ನಾಗಿ ವಚನ ಬರೆದಿದ್ದಾರೆ. ಇದೇ ರೀತಿ ವೀಕ್ಷಕರೇ, ಶಿವಶರಣೆ ಅಕ್ಕಮಹಾದೇವಿಯವರು ಸಹ ತಮ್ಮ ವಚನಗಳಲ್ಲಿ ಶಿವನನ್ನು ಹೊಗಳಿರುವುದು ಹೀಗೆ: ಶರಣೆಂಬೆನ ಶಶಿಭೂಷಣ ಗೌರಿಪ್ರಿಯ ಜಗನ್ಮೋಹನ, ಕೆಂಜಡೆ ಮುಡಿಯ ಕಾಪಾಲಿಕನೇ, ನಂಜು ನುಂಗಿದ ನಂಜುಂಡೇಶನೇ, ನಂಬಿದ ಬಾಲನ ಅಪ್ಪಿ ಮುದ್ದಾಡಿದ ಮೃತ್ಯುಂಜಯ ನೀ ದಯಾಮಯ, ಬೇಡರ ಕಣ್ಣನ ಪೂಜೆಗೆ ನೀನೊಲಿದೆ, ಅಲ್ಲಮ ಪ್ರಭುವಾಗಿ ಮಾಯೆಯ ಗೆಲ್ಲಿದೆ, ಬಲ್ಲಿದ ಬಸವಂಗೆ ಕುಲದೈವ ನೀನಾದೆ, ಮಹಾದೇವಿ ಅಕ್ಕನ ಚನ್ನಮಲ್ಲಿಕಾರ್ಜುನ. ಹೀಗೆ ಎಷ್ಟೊಂದು ಹೊಗಳಿ ಬರೆದಿದ್ದಾರೆ ಅಂದರೆ ಅವರನ್ನು ಅವರೇ ಮರೆತು ಅವರಲ್ಲಿ ಲೀನವಾದರು. ಎಷ್ಟೋ ಸಲ ವಿವಾಹದ ಸಂದರ್ಭ ಬಂದಾಗ ನನಗೆ ಶಿವನ ಹೊರತು ಬೇರಾರೂ ನನಗೆ ವಿವಾಹಕ್ಕೆ ಯೋಗ್ಯವಲ್ಲ, ನಾನು ಅವರಲ್ಲೇ ಪಾಣಿಗ್ರಹಣ ಮಾಡಿಬಿಟ್ಟಿದ್ದೇನೆ ಮಾನಸಿಕವಾಗಿ ಅಂತೂ ಉತ್ತರ ಕೊಟ್ಟಂತಹ ಧೀರ ಮಹಿಳೆ. ಎರಡನೇದಾಗಿ ಅಕ್ಕಮಹಾದೇವಿ ಕಾಯ ವಾಚ ಮನಸ ತನ್ನನ್ನು ಶಿವನಿಗೆ ಸಮರ್ಪಿಸಿಕೊಂಡು ಶಿವಭಕ್ತರು ಹೇಗಿರಬೇಕೆಂದು ಸೂಚಿಸಿದ್ದು ಹೀಗೆ: ತನು ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು. ಎಷ್ಟು ಚೆನ್ನಾಗಿ ಹೇಳ್ಯಾರೆ. ತನು ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಗಂಧಾಕ್ಷತೆಯನ್ನು ಒಲ್ಲೆಯಯ್ಯ ನೀನು, ಅರಿವು ಕಣ್ತೆರೆಯದವರಲ್ಲಿ ಆರತಿಯನ್ನೇ ಒಲ್ಲೆಯಯ್ಯ ನೀನು, ಅರಿವು ಕಣ್ತೆರೆಯದವರಲ್ಲಿ ಆರತಿಯನ್ನು ಒಲ್ಲೆಯಯ್ಯ ನೀನು, ಭಾವಶುದ್ಧ ಇಲ್ಲದವರಲ್ಲಿ ಧೂಪವನ್ನೊಲ್ಲೆಯಯ್ಯ ನೀನು, ಹರನಾಮಿಗಳಲ್ಲದವರಲ್ಲಿ ನೈವೇದ್ಯ ಒಲ್ಲೆಯಯ್ಯ. ಹರನಾಮಿ ಅಂದರೆ ಶಿವನ ನಾಮವನ್ನು ಸ್ಮರಿಸದ ಅವರಲ್ಲಿ ನೈವೇದ್ಯ, ಸ್ಮರಿಸದಂಥವರಲ್ಲಿ ಅವರಿಂದ ನೈವೇದ್ಯವನ್ನು ಒಲ್ಲೆಯಯ್ಯ ನೀನು, ಹೃದಯ ಕಮಲ ಇಲ್ಲದವರಲ್ಲಿ ಇರಲಲ್ಲಯ್ಯ ನೀನು, ಎನ್ನಲ್ಲಿ ಇಂಥ ಶಿವನು ಎನ್ನಲ್ಲಿ ಏನುಂಟೆಂದು ನನ್ನ ಕರಸ್ಥಲದಲ್ಲಿ ಇಂಬುಗೊಂಡೆ ಹೇಳ ಚನ್ನಮಲ್ಲಿಕಾರ್ಜುನ ಎಂದು ಅಕ್ಕ ಮಹಾದೇವಿಯವರು ಪ್ರಶ್ನೆ ಮಾಡ್ತಾರೆ. ಈ ವಚನದ ಗೂಢಾರ್ಥ ಕನ್ನಡದಲ್ಲಿ ಶಿವನನ್ನು ಒಲಿಸಲು ಬಣ್ಣ ಬಣ್ಣದ ಹೂಮಾಲೆ, ತುಳಸಿ, ಕರ್ಪೂರ, ಗಂಧದ ಕಡ್ಡಿ, ಹಣ್ಣು ಹಂಪಲು, ಷಡ್ರಸ ನೈವೇದ್ಯ, ಡೋಲು, ಡಮರುಗ, ತಮಟೆ, ನಾದಸ್ವರ, ಒಡವೆ, ವಸ್ತ್ರ, ವನಪು, ವೈಯಾರ, ಅಂತಸ್ತು, ಆಡಂಬರ, ಡೌಲು, ಡಂಬಾಚಾರ, ಗೊಡ್ಡು ಭಕ್ತಿ ಇವೆಲ್ಲವೂ ಶಿವನಿಗೆ ಒಲ್ಲದ್ದು, ಇಷ್ಟವಾಗುವುದಿಲ್ಲ. ಅವನಿಗೆ ಇಷ್ಟವಾಗುವುದು ಅಂದರೆ ಕಿಂಚಿತ್ ದೃಢ ಭಕ್ತಿಯಿಂದ ಒಂದೇ ಒಂದು ಬಿಲ್ವ ಪತ್ರೆಯನ್ನು ಅರ್ಪಿಸಿದರೆ ಸಾಕು, ಅವನಿಗೆ ಇಷ್ಟವಾಗುತ್ತದೆ. ಇಂಥ ಶಿವನನ್ನು ಭಾರತದಾದ್ಯಂತ ಅಥವಾ ವಿಶ್ವದಾದ್ಯಂತ ಪ್ರತಿಯೊಂದು ಶಿವ ದೇವಾಲಯದಲ್ಲೂ ಅನನ್ಯ ಭಕ್ತಿಯಿಂದ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂಬ ಮಂತ್ರದೊಡನೆ ಶಿವಲಿಂಗಕ್ಕೆ 11 ಬಿಲ್ವಪತ್ರೆ ಅಥವಾ 101 ಬಿಲ್ವಪತ್ರೆ ಅಥವಾ 1001 ಬಿಲ್ವಪತ್ರೆಯನ್ನು ಅರ್ಪಿಸಿ ಧ್ಯಾನ ಮಾಡಿದರೆ ಇಡೀ ರಾತ್ರಿ ಅರ್ಚನೆ, ಭಜನೆ, ಸಂಭ್ರಮ ನಿರಂತರ ಮೊಳಗುತ್ತಾ ನಾವು ದೇವರನ್ನು ಸ್ಮರಿಸಿದರೆ ಅದರ ಜೊತೆಗೆ ಮಹಾಶಿವಯಾಗ, ರುದ್ರಾಭಿಷೇಕ, ಭಕ್ತಿ ಪಾರಾಯಣ, ಕೀರ್ತನೆ, ಶಿವಕಥೆಯಲ್ಲಿ ಶಿವಲೀಲಾಮೃತ, ಗೀತ ಗಾಯನ, ನಟರಾಜ ನೃತ್ಯ, ಸಂಗೀತ, ನಾಟಕ, ಸಿನಿಮಾ ಮುಂತಾದ ಎಲ್ಲವೂ ಶಿವನ ಭಕ್ತಿ ಪ್ರಧಾನ ಕಾರ್ಯಕ್ರಮವನ್ನು ಆಗಿರಬೇಕು, ಉಳ್ಳದ್ದಾಗಿರಬೇಕು. ಇಂಥ ಭಕ್ತಿ ಪ್ರಧಾನ ಕಾರ್ಯಕ್ರಮವನ್ನು ಪ್ರತಿಯೊಬ್ಬರು ಅವರವರ ಮನೆಯಲ್ಲಿ ಆಚರಿಸುವುದರ ಜೊತೆಗೆ ಪ್ರತಿಯೊಂದು ಶಿವಾಲಯದಲ್ಲೂ ಸಹ ಆಚರಿಸುತ್ತಾರೆ. ಆಸ್ತಿಕರು ಮಾತ್ರವಲ್ಲ, ಆಸ್ತಿಕರಾದಿಯಾಗಿ ಎಲ್ಲರೂ ಕೈಗೊಳ್ಳುವ ಉಪವಾಸ, ಜಾಗರಣೆ ಹಾಗೂ ಶಿವಧ್ಯಾನ ಇವುಗಳ ತ್ರಿವೇಣಿ ಸಂಗಮವೇ ಮಹಾಶಿವರಾತ್ರಿಯ ಧ್ಯೇಯೋದ್ದೇಶ. ಈ ಬಗ್ಗೆ ಇನ್ನೊಂದು ದೃಷ್ಟಾಂತ ಕೊಡಲು ಇಚ್ಛಿಸುತ್ತೇನೆ. ಒಮ್ಮೆ ಕೈಲಾಸದಲ್ಲಿ ಪರಶಿವನ ಪತ್ನಿಯರಾದ ಗಂಗೆ ಗೌರಿಯರು ತಮ್ಮ ಸ್ವಪ್ರತಿಷ್ಠೆಗಾಗಿ ಕಾದಾಡಿಕೊಂಡು ಶಿವನ ಮೇಲೆ ಆಣೆ ಮಾಡಿ ಪರಸ್ಪರ ಶಪಿಸಿಕೊಂಡು ಒಬ್ರಿಗೊಬ್ರು ಭೂಲೋಕದಲ್ಲಿ ಗಂಗೆ ಗೌರಿಯಾಗಿ ಜನಿಸುತ್ತಾರೆ. ಅಂದರೆ ಗಂಗೆ ಗೌರಿಯು ರಾಜಕುಮಾರಿಯಾಗಿಯೂ ಗಂಗೆಯು ಮೀನುಗಾರ್ತಿಯಾಗಿಯೂ ಜನಿಸುತ್ತಾರೆ. ಸುದೈವದಿಂದ ಇಬ್ಬರು ಒಂದಾಗಿ ಸೇರಿಕೊಂಡು ಒಂದು ಶಿವರಾತ್ರಿಯಂದು ಉಪವಾಸವನ್ನು ಜಾಗರಣೆ ಭಜನೆ ಮಾಡುತ್ತಾ ಶಿವನನ್ನು ಅನನ್ಯವಾಗಿ ಆರಾಧಿಸುತ್ತಾರೆ. ಅದರ ಪ್ರತಿಫಲದಿಂದ ಶಾಪ ವಿಮೋಚನೆಯಾಗಿ ಕೈಲಾಸಕ್ಕೆ ಮತ್ತೆ ಹಿಂದಿರುಗುವರು. ಇದೇ ಕಥೆಯನ್ನು ಆಧರಿಸಿ 67ರಲ್ಲಿ ನಿಮಗೊತ್ತು ನಟ, ನಿರ್ಮಾಪಕ, ನಿರ್ದೇಶಕ BR ಪಂತುಲೂರವರು ರಾಜ್ಕುಮಾರ್, ಲೀಲಾವತಿ, ಭಾರತಿ ತಾರಾಗಣದೊಂದಿಗೆ ಗಂಗೆ ಗೌರಿ ಎಂಬ ಫಿಲಮನ್ನು ತೆಗೆದು ತೆರೆಗೆ ಅರ್ಪಿಸಿದ್ದರು. ಇತ್ತೀಚಿನ ವರ್ಷಗಳಲ್ಲಿ ಕಿಡಿಗೇಡಿಗಿಂತ ಮಹಾಶಿವರಾತ್ರಿಯ ಮಹಿಮೆಯ ತಿಳಿಯದ ಕೆಲವರು ಇತ್ತೀಚಿನ ವರ್ಷಗಳಲ್ಲಿ ಕಿಡಿಗೇಡಿಗಳು ಜಾಗರಣೆ ನೆಪದಲ್ಲಿ ರಾತ್ರಿ ಇಡೀ ಮನೆಯ ಒಳಗೆ ಹೊರಗೆ ಮದ್ಯಪಾನ ಮಾಡುವುದು, ನಡು ರಸ್ತೆಯಲ್ಲಿ ಜೂಜಾಡುವುದು, ಅಶ್ಲೀಲ ಚಿತ್ರ ದರ್ಶನ ಪ್ರದರ್ಶನ, ದೇವಸ್ಥಾನ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಅಸಭ್ಯ ವರ್ತನೆ, ಬೈಕ್ ವೀಲಿಂಗ್, ಅಡ್ಡಾದಿಡ್ಡಿ ಡ್ರೈವಿಂಗ್ ಮುಂತಾದ ಎಲ್ಲ ನಿಯಮವನ್ನು ಮೀರಿ ಕಾನೂನು ಸುವ್ಯವಸ್ಥೆ ಉಲ್ಲಂಘನೆ ಮಾಡಿ ಮೆರೆಯುತ್ತಿದ್ದಾರೆ. ಇಂಥ ಸಮಾಜಘಾತುಕ ಚಟುವಟಿಕೆಗಳಿಂದ ಪಬ್ಲಿಕ್ ಅಥವಾ ಪ್ರೈವೇಟ್ ಆಸ್ತಿಪಾಸ್ತಿ ನಷ್ಟ, ಸಮಾಜದ ಶಾಂತಿ ನೆಮ್ಮದಿಗೆ ಭಂಗ ಮುಂತಾದವನ್ನು ತರುವುದು ಖಂಡಿತ ಶಿಕ್ಷಾರ್ಹ ಅಪರಾಧ. ಇವೆಲ್ಲವನ್ನು ಮಾಡಬಾರದು ಎಂದು ಈ ಮೂಲಕ ನಾನು ವಿನಂತಿಸುತ್ತೇನೆ. ನಮ್ಮ ನಾಡನ್ನು ಕಾಪಾಡಲು ಹಗಲು ರಾತ್ರಿ ಶ್ರಮಿಸುತ್ತಿರುವ ಆರಕ್ಷಕರು ಅಂದರೆ ಪೊಲೀಸರು, ಆರೋಗ್ಯಾಧಿಕಾರಿಗಳು, ಇನ್ನಿತರ ನಿಸ್ವಾರ್ಥ ಅಧಿಕಾರಿಗಳೊಡನೆ ಸಮಾಜಘಾತುಕರು ಉಡಾಫೆಯಿಂದ ವರ್ತಿಸುವುದು ಖಂಡನೀಯ. ಕೆಲವು ಪುಂಡರಂತೂ ಪುಡಾರಿಗಳಂತೂ ದುರ್ವರ್ತನೆಯಿಂದ ನಡೆದುಕೊಳ್ಳುತ್ತಿದ್ದಾರೆ. ಇದು ಅಸಹ್ಯ, ಅಸಹನೀಯ. ಸಾಮಾಜಿಕ ಅಶಾಂತಿಗೆ ಕಾರಣವಾಗುವ ಮತ್ತು ಉದ್ದಟತನದಿಂದ ಕಾನೂನು ಕೈಗೆತ್ತಿಕೊಳ್ಳುವವರು ಯಾರೇ ಆಗಿರಲಿ ಅಂಥವರನ್ನು ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಎಂಬುದೇ ನನ್ನ ಆಗ್ರಹ. ಇದಕ್ಕೆ ಸರ್ಕಾರವೂ ಸಮ್ಮತಿಸುತ್ತದೆ. ಅದಕ್ಕೆ ಈ ವಿಷಯದಲ್ಲಿ ಎಲ್ಲರ ಸಹಾಯವೂ ಸಹಕಾರವೂ ಇರಬೇಕಾಗುತ್ತದೆ. ಈಗ ಕನ್ಕ್ಲೂಷನ್, ಕೊನೆಯದಾಗಿ <clears throat> ನಾನು ಹೇಳುವುದಿಷ್ಟೇ, ಶಿವನನ್ನು ಸ್ಮರಿಸಿ, ಶಿವನಾಮವನ್ನು ಸರಿಸಿ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮವ ತೊರೆಯಲು ಇಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮವ ಜಪಿಸದೆ ದಾಯಿ ಹೇಣಾನಿಲ್ಲ ಅಂತ ಹಾಡು ಚೆನ್ನಾಗಿದೆ ಭಕ್ತ ಸಿರಿಯಾಳದಲ್ಲಿ. ಹೀಗೆ ಬೇಡರ ಕಣ್ಣಪ್ಪ, ಭಕ್ತ ಸಿರಿಯಾಳ, ಶಿವರಾತ್ರಿ ಮಹಾತ್ಮೆ, ಶ್ರೀ ಮಂಜುನಾಥ ಮುಂತಾದ ಶಿವಲೀಲೆ ಮಹಿಮೆಯುಳ್ಳ ಸಿನಿಮಾ ಆಗಬಹುದು, ನಾಟಕ ಆಗಬಹುದು, ಎಲ್ಲರೂ ಈ ಮೂಲಕ ಪ್ರತಿಯೊಬ್ಬರು ಕಂಡು ಕೇಳುವ ರೀತಿ ಶಿವರಾತ್ರಿಯನ್ನು ಆಚರಿಸೋಣ. ಆ ಮೂಲಕ ಶಿವರಾತ್ರಿ ಮಹಾತ್ಮೆ ಅಥವಾ ವ್ರತ ನಂಬಿದಂತಹ ಭಕ್ತರು, ಆಸ್ತಿಕರು ಮಹಾಶಿವರಾತ್ರಿಯಂದು ಅವರವರ ಯಥಾಶಕ್ತಿ ಭಕ್ತಿಯಿಂದ ಶಿವನನ್ನು ಪೂಜಿಸಿದರೆ ಖಂಡಿತವಾಗಿಯೂ ಇವತ್ತಲ್ಲ ನಾಳೆ ಅದಕ್ಕೆ ತಕ್ಕ ಪ್ರತಿಫಲ ದೊರಕುತ್ತದೆ. ಹಾಗಾಗಿ ಎಲ್ಲರಿಗೂ ಈಶ್ವರ ಅಲ್ಲ ತೇರೆ ನಾಮ್ ಸಬ್ಕೋ ಸನ್ಮತಿ ದೇ ಭಗವಾನ್. ಮತ್ತೊಮ್ಮೆ ನಿಮ್ಮ ಎಲ್ಲರಿಗೂ, ವೀಕ್ಷಕರೆಲ್ಲರಿಗೂ ಕುಮಾರಕವಿ ನಟರಾಜನ ಮಹಾಶಿವರಾತ್ರಿಯ ಶುಭಾಶಯಗಳು ಮತ್ತು ಭಕ್ತಿಪೂರ್ವಕ ವಂದನೆಗಳು. ದಯವಿಟ್ಟು ಶ್ರದ್ಧಾಭಕ್ತಿಯಿಂದ ಮಹಾಶಿವರಾತ್ರಿಯನ್ನು ಆಚರಿಸೋಣ. ಯಾರಿಗೂ ತೊಂದರೆ ಕೊಡದಂತೆ ಕಟ್ಟುನಿಟ್ಟಾಗಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳೋಣ. ಜೈ ಶಿವ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.